ರಾಹುಲ್ ಗಾಂಧಿ ಅವರ ಸಿಟಿಜನ್ಶಿಪ್ ವಿಚಾರ ಯಾವುದೇ ಸಸ್ಪೆನ್ಸ್ ಥ್ರಿಲ್ಲರ್, ಮರ್ಡರ್ ಮಿಸ್ಟ್ರಿ ಮೂವಿಗಿಂತ ಕಡಿಮೆ ರೋಮಾಂಚನಕಾರಿಯೇನಲ್ಲ. ಈಗ ದೊಡ್ಡ ಡೆವಲಪ್ಮೆಂಟ್ ಆಗಿದೆ. ರಾಹುಲ್ ಗಾಂಧಿ ಅವರಿಗೆ ಸಂಕಷ್ಟ ಕೊಟ್ಟು ಡ್ಯುಯಲ್ ಸಿಟಿಜನ್ಶಿಪ್ ಇದೆ ರಾಹುಲ್ದು ಅಂತ ಹೋರಾಟ ಮಾಡ್ತಾ ಇದ್ದಂತಹ ಸುಬ್ರಹ್ಮಣ್ಯಂ ಸ್ವಾಮಿನೇ ಈಗ ಅಖಾಡಕ್ಕಿಳಿದಿದ್ದಾರೆ. ಕೇಂದ್ರ ಸರ್ಕಾರ ಮತ್ತು ಗೃಹ ಇಲಾಖೆ ಈ ಬಗ್ಗೆ ತ್ವರಿತಗತಿನಲ್ಲಿ ಕ್ರಮ ಕೈಗೊಳ್ತಾ ಇಲ್ಲ, ಆ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳುವಂತೆ ನಿರ್ದೇಶನ ಕೊಡಬೇಕು ಅಂತ ಡೆಲ್ಲಿ ಹೈಕೋರ್ಟ್ ಮೊರೆ ಹೋಗಿದ್ದಾರೆ ಸುಬ್ರಹ್ಮಣ್ಯಂ ಸ್ವಾಮಿ. ಇದರ ಜೊತೆಗೆ ಒಂಬೈನೂರ ಐವತ್ತು ಕೋಟಿ ರೂಪಾಯಿ ಮೇವು ಹಗರಣದಲ್ಲಿ ಸಿಲುಕಿ ಬಿದ್ದು ಕನ್ವಿಕ್ಷನ್ ಸಹ ಆಗಿ ಜೈಲುವಾಸ ಅನುಭವಿಸಿ ಈಗ ಬೇಲ್ನ ಮೇಲೆ ಹೊರಗಿರ್ತಕ್ಕಂತ ಲಾಲೂ ಪ್ರಸಾದ್ ಯಾದವ್ ಅವರಿಗೆ ತಾವು ಮಾಡಿದ್ದಂತಹ ಒಂಬೈನೂರ ಐವತ್ತು ಕೋಟಿ ರೂಪಾಯಿಯ ಹಗರಣದ ಸಂಪೂರ್ಣ ಒಂಬೈನೂರ ಐವತ್ತು ಕೋಟಿನೂ ವಾಪಸ್ ಕಕ್ಕಬೇಕಾದ ಪರಿಸ್ಥಿತಿ ಬಂದಿದೆ. ಈ ಬಗ್ಗೆ ಬಿಹಾರದ ಸರ್ಕಾರ ಸಹ ಕ್ರಮ ಕೈಗೊಳ್ತಾ ಇದೆ. ತಿಂದು ತೇಗಿ ಬಚಾವಾಗಬಹುದು ಅಂತ ಯಾರೆಲ್ಲ ಅಂದುಕೊಂಡಿದ್ರು ಮೋದಿ ಕಾಲಘಟ್ಟದಲ್ಲಿ, ಅದೆಲ್ಲ ಸುಳ್ಳು ಅನ್ನೋದು ಮತ್ತೊಮ್ಮೆ ಸಾಬೀತಾಗ್ತಾ ಇದೆ. ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯಮಾಡಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸ್ನೇಹಿತರೆ, ರಾಹುಲ್ ಗಾಂಧಿ ಅವರ ದ್ವಿಪೌರತ್ವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ನಲ್ಲಿ ಇದುವರೆಗೂ ಏನೆಲ್ಲ ಬೆಳವಣಿಗೆಗಳಾಗಿದೆ, ಅದು ಈಗ ಎಲ್ಲಿಗೆ ಬಂದು ನಿಂತಿದೆ, ಖುದ್ದು ಸುಬ್ರಹ್ಮಣ್ಯಂ ಸ್ವಾಮಿ ಅವರೇ ಅಖಾಡಕ್ಕಿಳಿತಾ ಇರೋದಾದ್ರೂ ಯಾಕೆ? ನಿಮ್ಗೆಲ್ಲ ಗೊತ್ತೇ ಇದೆ, ರಾಹುಲ್ ಗಾಂಧಿ ಅವರ ದ್ವಿಪೌರತ್ವ ವಿಚಾರ ಅಲಹಾಬಾದ್ ಹೈಕೋರ್ಟ್ ನಲ್ಲಿ ಈಗಾಗ್ಲೇ ವಿಚಾರಣೆ ಸಹ ನಡೀತಾ ಇದೆ. ಅಲಹಾಬಾದ್ ಹೈಕೋರ್ಟ್ ಅಲ್ಲಿ ಪಿಟಿಷನ್ ಹಾಕಿರೋದು ಕರ್ನಾಟಕದವರೇ. ಈಗ ಡೆಲ್ಲಿ ಹೈಕೋರ್ಟ್ ನಲ್ಲೂ ಸಹ ಇದಕ್ಕೆ ಸಂಬಂಧಪಟ್ಟಂತೆ ಸುಬ್ರಹ್ಮಣ್ಯಂ ಸ್ವಾಮಿ ಅವರೇ ಇನಿಷಿಯೇಟಿವ್ ತೆಗೆದುಕೊಂಡು ಅಖಾಡಕ್ಕಿಳಿದಿದ್ದಾರೆ. ಸಾಮಾನ್ಯವಾಗಿ ಸುಬ್ರಹ್ಮಣ್ಯಂ ಸ್ವಾಮಿ ಅವರು ತಮ್ಮ ಕೇಸ್ಗಳಿಗೆ ಸಂಬಂಧಪಟ್ಟ ವಾದನ ಅವರುಗಳ ವಕೀಲರ ಮೂಲಕ ಮಂಡಿಸ್ತಾ ಇರ್ತಾರೆ. ರಾಹುಲ್ ಗಾಂಧಿ ಅವರ ದ್ವಿಪೌರತ್ವ ವಿಚಾರಕ್ಕೆ ಖುದ್ದು ಸುಬ್ರಹ್ಮಣ್ಯಂ ಸ್ವಾಮಿ ಅವರೇ ದಿಲ್ಲಿಯ ಹೈಕೋರ್ಟ್ಗೆ ಹೋಗಿರೋದು ಸಾಕಷ್ಟು ಆಶ್ಚರ್ಯ ಉಂಟು ಮಾಡ್ತಾ ಇದೆ. ಅಷ್ಟೇ ಅಲ್ಲ, ಕೇಂದ್ರ ಗೃಹ ಇಲಾಖೆಯ ಮೇಲೂ ಸಹ ಸಿಕ್ಕಾಪಟ್ಟೆ ಪ್ರೆಷರ್ ಆಗ್ತಾ ಇದ್ದಾರೆ. ಆಕ್ಟಿವ್ ಆಗಿ ಡಿಲೇ ಯಾಕೆ ಮಾಡ್ತಾ ಇದ್ದೀರಾ? ರಾಹುಲ್ ಗಾಂಧಿ ಅವರು ಯು ಕೆ ಮತ್ತು ಭಾರತ ಎರಡರ ಸಿಟಿಜನ್ಶಿಪ್ ಸಹ ಹೊಂದಿದ್ರು ಅಂತ ಹೇಳಲಾಗ್ತಾ ಇದೆ. ಅದು ನಿಜವೋ ಅಲ್ಲವೋ ಚೆಕ್ ಮಾಡಿ ಹೇಳೋದಕ್ಕೆ ಯಾಕೆ ವಿಳಂಬ? ದಯಮಾಡಿ ಕನ್ಫರ್ಮ್ ಮಾಡಿ, ರಾಹುಲ್ ಗಾಂಧಿ ಅವರ ಬಳಿ ಈಗ ಬ್ರಿಟಿಷ್ ನಾಗರಿಕತ್ವ ಇದೆಯೋ ಇಲ್ಲವೋ ಅಂತ ಒತ್ತಡ ಹಾಕ್ತಾ ಇದ್ದಾರೆ ಕೇಂದ್ರ ಗೃಹ ಇಲಾಖೆಗೆ ಸುಬ್ರಹ್ಮಣ್ಯಂ ಸ್ವಾಮಿ. ಈಗ ಪ್ರಸ್ತುತ ಅವರು ಕೇವಲ ಭಾರತದ ನಾಗರಿಕರಾಗಿದ್ರೆ ಈ ಹಿಂದೆ ಹೊಂದಿದ್ರು ಅಂತ ಹೇಳಲಾಗ್ತಾ ಇರುವ ಯು ಕೆ ಸಿಟಿಜನ್ಶಿಪ್ ನ ಯಾವಾಗ ಬಿಟ್ಕೊಟ್ರು? ಇದರ ಬಗ್ಗೆ ಸಿಬಿಐ ಎನ್ಕ್ವೈರಿ ಆಗ್ಬೇಕು. ರಾಹುಲ್ ಗಾಂಧಿ ಅವರಿಗೆ ಈ ಹಿಂದೆ ಗೃಹ ಇಲಾಖೆ ನೋಟಿಸ್ ಕೊಟ್ಟಿತ್ತು, ಅದಕ್ಕೆ ರಾಹುಲ್ ಗಾಂಧಿ ಉತ್ತರನೇ ಕೊಟ್ಟಿಲ್ಲ. ಹಾಗಾದ್ರೆ ಗೃಹ ಇಲಾಖೆ ಕೈ ಕಟ್ಟಿ ಕೂತಿರೋದು ಯಾಕೆ? ಮುಂದುವರೆದು ಯಾವುದೇ ಕ್ರಮ ಕೈಗೊಂಡಿಲ್ವಾ? ತೆಗೆದುಕೊಂಡಿದ್ರೆ ಯಾವ ಕ್ರಮ ತೆಗೆದುಕೊಳ್ಳಲಾಗಿದೆ? ಈ ಎಲ್ಲ ಪ್ರಶ್ನೆಗಳನ್ನು ಮುಂದಿಟ್ಟು ಸುಬ್ರಹ್ಮಣ್ಯಂ ಸ್ವಾಮಿನೇ ಈಗ ಫ್ರಂಟ್ ಫುಟ್ ಅಲ್ಲಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ ರಾಹುಲ್ ಗಾಂಧಿ ವಿರುದ್ಧ. ಸ್ನೇಹಿತರೆ, ವಿಚಾರ ಕೋರ್ಟ್ ನಲ್ಲಿರಬಹುದು. ರಾಹುಲ್ ಗಾಂಧಿ ಅವರ ಸಿಟಿಜನ್ಶಿಪ್ ಗೆ ಸಂಬಂಧಪಟ್ಟಂತೆ ಕೇಂದ್ರ ಗೃಹ ಇಲಾಖೆ ಯಾವುದೇ ಉನ್ನತ ಮಟ್ಟದ ತನಿಖೆಗಳನ್ನು ಮಾಡ್ತಾ ಇಲ್ಲ ಯಾಕೆ ಅಂತ ಜನರಲ್ಲಿ ಈಗ ಬೇಸರ ಸಹ ವ್ಯಕ್ತ ಆಗ್ತಾ ಇದೆ. ಹಾಗಾದ್ರೆ ಕೇಂದ್ರ ಸರ್ಕಾರ ಮತ್ತು ಗೃಹ ಇಲಾಖೆ ರಾಹುಲ್ ರ ಡ್ಯುಯಲ್ ಸಿಟಿಜನ್ಶಿಪ್ ವಿಚಾರನ ಸ್ಪೀಡ್ ಅಪ್ ಮಾಡೋದಕ್ಕೆ ಇಷ್ಟಪಡ್ತಾ ಇಲ್ವಾ?
ಈ ವಿಚಾರಕ್ಕೆ ಇತಿಶ್ರೀ ಆಡೋದಕ್ಕೆ ಕೇಂದ್ರ ಸರ್ಕಾರಕ್ಕೆ ಇಷ್ಟ ಇಲ್ವಾ? ಯಾಕೆಂದ್ರೆ ಒಂದಂತೂ ಸ್ಪಷ್ಟ, ರಾಹುಲ್ ಗಾಂಧಿ ಅವರ ವಿರುದ್ಧ ಅವರು ದ್ವಿಪೌರತ್ವ ಹೊಂದಿದ್ದಾರೆ ಅನ್ನೋದಕ್ಕೆ ಇದಾವಲ್ಲ ಸಾಕ್ಷ್ಯಾಧಾರಗಳು, ಅವು ಬಹಳ ಸ್ಟ್ರಾಂಗ್ ಇದಾವೆ. ರಾಹುಲ್ ಗಾಂಧಿ ಅವರು ಏನನ್ನೋ ಮುಚ್ಚಿಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಹಾಗಾದ್ರೆ ಗೃಹ ಇಲಾಖೆ ಈ ಹಿಂದೆ ರಾಹುಲ್ ಗಾಂಧಿ ಅವರಿಗೆ ಪ್ರಶ್ನೆ ಮಾಡಿ ನೋಟಿಸ್ ಕೊಟ್ಟಾಗ ಇದುವರೆಗೂ ಅದಕ್ಕೆ ಉತ್ತರ ಕೊಟ್ಟಿಲ್ಲ ಯಾಕೆ? ಯು ಕೆ ಸಿಟಿಜನ್ಶಿಪ್ ನ ಹೊಂದಿಲ್ಲ ಅಂದ್ರೆ ಹೊಂದಿಲ್ಲ, ಹೊಂದಿದ್ರೆ ಹೊಂದಿದ್ದೆ ಅನ್ನೋದನ್ನು ಹೇಳ್ತಾ ಇಲ್ಲ ಯಾಕೆ ರಾಹುಲ್ ಗಾಂಧಿ? ಅನುಮಾನ ಯಾಕೆ ಮೂಡುತ್ತಪ್ಪ ಅಂದ್ರೆ, ಅವರು ಈ ಹಿಂದೆ ಬ್ರಿಟಿಷ್ ಪ್ರಜೆ ಆಗಿಲ್ಲ ಅಂದಿದ್ರೆ ಕಂಡ ತುಂಡವಾಗಿ ಉತ್ತರ ಕೊಡ್ತಾ ಇದ್ರು, ಇಲ್ಲ ನಾನು ಭಾರತದ ಪ್ರಜೆ ಅಷ್ಟೇ ಅಂತ. ಗೃಹ ಇಲಾಖೆ ನೋಟಿಸ್ಗೆ ಉತ್ತರ ಕೊಡದೇ ಇರೋದನ್ನು ನೋಡಿದ್ರೆ ಏನೋ ಮುಚ್ಚಿಡ್ತಾ ಇದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾದೇ ಆಗತ್ತೆ. ಈ ಕಡೆ ಗೃಹ ಇಲಾಖೆ ಸಹ ರಾಹುಲ್ ಗಾಂಧಿ ಅವರಿಂದ ನೋಟಿಸ್ಗೆ ಉತ್ತರ ಬಂದಿಲ್ಲ ಅಂದ್ರೆ ಇನ್ನೊಮ್ಮೆ ನೋಟಿಸ್ ಕೊಡ್ಬೋದಾಗಿತ್ತು, ಉತ್ತರ ಕೊಡಿ ಅಂತ. ಅದನ್ನು ಮಾಡ್ತಾ ಇಲ್ಲ ಗೃಹ ಇಲಾಖೆ. ಎರಡನೇ ನೋಟಿಸ್ ಕೊಟ್ಟ ಮೇಲೂ ಸಹ ರಾಹುಲ್ ಗಾಂಧಿ ಅವರು ಉತ್ತರ ಕೊಡದೇ ಇದ್ರೆ ಕೋರ್ಟಿಗೆ ಹೋಗ್ಬೋದಾಗಿತ್ತು, ನ್ಯಾಯಾಲಯ ನ್ಯಾಯಾಲಯಕ್ಕೆ ಈ ವಿಚಾರನ ತಿಳಿಸಬಹುದಾಗಿತ್ತು. ಆದ್ರೆ ಗೃಹ ಇಲಾಖೆ ಈ ಯಾವ ಕೆಲಸವನ್ನು ಇದುವರೆಗೂ ಮಾಡೇ ಇಲ್ಲ. ಈಗ ಅಲಹಾಬಾದ್ ಹೈಕೋರ್ಟ್ ಮತ್ತೆ ನಾಲ್ಕು ವಾರ ಸಮಯಾವಕಾಶ ಕೊಟ್ಟಿದೆ, ಏಪ್ರಿಲ್ ಇಪ್ಪತ್ತೆಂಟರ ಒಳಗೆ ಈ ಎಲ್ಲ ವಿಚಾರನ ಸೆಟ್ಲ್ ಮಾಡಿ ಅಂತ. ಈಗ ದಿಲ್ಲಿ ಹೈಕೋರ್ಟ್ ನಲ್ಲಿ ಇದೇ ವಿಚಾರನ ಸುಬ್ರಹ್ಮಣ್ಯಂ ಸ್ವಾಮಿ ಎತ್ತುತ್ತಾ ಇರೋದು. ಅಲಹಾಬಾದ್ ಹೈಕೋರ್ಟ್ ನ ಸಿಟಿಜನ್ಶಿಪ್ ವಿಚಾರಣೆ ಬೇರೆ, ನಾವು ಎತ್ತುತ್ತಾ ಇರ್ತಕ್ಕಂತ ಪ್ರಶ್ನೆಗಳೇ ಬೇರೆ ಅಂತ ಕೇಂದ್ರ ಗೃಹ ಇಲಾಖೆಗೆ ಹೈಕೋರ್ಟೇ ಆದೇಶ ಕೊಡ್ಬೇಕು. ಏನಂತ? ಆದಷ್ಟು ಬೇಗ ರಾಹುಲ್ ಗಾಂಧಿ ಅವರಿಂದ ಅವರು ದ್ವಿಪೌರತ್ವ ಹೊಂದಿದಾರೋ ಇಲ್ವೋ ಅನ್ನೋದಕ್ಕೆ ಉತ್ತರನ ಪಡೀರಿ ಅಂತ, ನಿರ್ದೇಶನ ಕೊಡಿ ಅಂತ ಸುಬ್ರಹ್ಮಣ್ಯಂ ಸ್ವಾಮಿ ಅವರು ಕೋರ್ಟ್ಗೆ ದುಂಬಾಲು ಬಿದ್ದಿದ್ದಾರೆ. ನ್ಯಾಯಾಲಯದಿಂದ ಸುಬ್ರಹ್ಮಣ್ಯಂ ಸ್ವಾಮಿ ಅವರಿಗೆ ರಿಪ್ಲೈ ಸಹ ಬಂದಿದೆ. ಆದ್ರೆ ಆಶ್ಚರ್ಯಕ್ಕೆ ನ್ಯಾಯಾಲಯ ಈ ವಿಚಾರದಲ್ಲಿ ಸುಬ್ರಹ್ಮಣ್ಯಂ ಸ್ವಾಮಿ ಅವರಿಗೆ ಏನೂ ಸಹಾಯ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನ್ಯಾಯಾಧೀಶರು ಹೇಳಿರೋದು, ನಾವು ಕೇಂದ್ರ ಸಚಿವರಿಗೆ ನಿರ್ದೇಶನ ಕೊಡೋದಕ್ಕೆ ಆಗೋದಿಲ್ಲ, ಹೀಗೆ ಕಾರ್ಯನಿರ್ವಹಿಸಿ ಹಾಗೆ ಕಾರ್ಯನಿರ್ವಹಿಸಿ, ಇಷ್ಟೇ ಅವಧಿನಲ್ಲೇ ನಮಗೆ ಉತ್ತರ ಬೇಕು ಅಂತ ಟೈಮ್ ಬೌಂಡ್ ಹಾಕಿ ನಿರ್ದೇಶನ ಕೊಡೋದಕ್ಕೆ ಬರೋದಿಲ್ಲ. ಹೆಚ್ಚಿಗೆ ಅಂದ್ರೆ ನ್ಯಾಯಾಲಯ ಏನ್ ಮಾಡಬಹುದು? ಗೃಹ ಇಲಾಖೆಗೆ ಸೂಚನೆ ಕೊಡಬಹುದು. ಸ್ಟಾರ್ಟಿಂಗ್ ಇಂದ ಇಲ್ಲಿವರೆಗೂ ಏನೆಲ್ಲ ಬೆಳವಣಿಗೆಗಳು ರಾಹುಲ್ ಗಾಂಧಿ ಅವರ ದ್ವಿಪೌರತ್ವ ವಿವಾದಕ್ಕೆ ಸಂಬಂಧಪಟ್ಟಂತೆ ಆಗಿದೆ, ಆ ಎಲ್ಲ ಬೆಳವಣಿಗೆಗಳ ಕಂಪ್ಲೀಟ್ ರಿಪೋರ್ಟ್ ಕೊಡಿ ಅಂತ ಬೇಕಾದ್ರೆ ನಿರ್ದೇಶನ ಕೊಡ್ತೀವಿ ಅಂತ ನ್ಯಾಯಾಲಯ ಸುಬ್ರಹ್ಮಣ್ಯಂ ಸ್ವಾಮಿ ಅವರಿಗೆ ಭರವಸೆಯನ್ನಷ್ಟೇ ಕೊಟ್ಟಿದೆ. ಸ್ನೇಹಿತರೆ ನೆನಪಿರ್ಲಿ, ಸುಬ್ರಹ್ಮಣ್ಯಂ ಸ್ವಾಮಿ ಅವರು ಕೇಸ್ ಕೈಗೆತ್ಕೊಂಡ್ರು ಅಂದ್ರೆ ಅದನ್ನ ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗ್ತಾರೆ. ಇದೇ ಸೋನಿಯಾ ಗಾಂಧಿ ಅವರು ಎರಡ್ ಸಾವಿರದ ನಾಲ್ಕರಲ್ಲಿ ಎಲೆಕ್ಷನ್ ಗೆದ್ದಾಗ ಪ್ರಧಾನಿ ಆಗೋದಕ್ಕೆ ಹೊರಟಿದ್ದವರು. ಅವರು ಇಟಲಿಯ ಪೌರತ್ವವನ್ನು ಸಹ ಹೊಂದಿದ್ರು ಅನ್ನುವ ವಿಚಾರನ ನ್ಯಾಯಾಲಯದ ಗಮನಕ್ಕೆ ತರುವ ಮೂಲಕ ಸೋನಿಯಾ ಗಾಂಧಿ ಅವರು ಆಗ ಪ್ರಧಾನಿ ಆಗೋದನ್ನ ತಪ್ಪಿಸಿದ್ರು ಸುಬ್ರಹ್ಮಣ್ಯಂ ಸ್ವಾಮಿ ಅವರು. ಅಷ್ಟೇ ಅಲ್ಲ, ಕಾಂಗ್ರೆಸ್ನ ನ್ಯಾಷನಲ್ ಹೆರಾಲ್ಡ್ ಹಗರಣದಲ್ಲೂ ಸಹ ಕಟಕಟೆಗೆ ತಂದು ನಿಲ್ಲಿಸಿದ್ದವರು ಸುಬ್ರಹ್ಮಣ್ಯಂ ಸ್ವಾಮಿ ಅವರು. ಈಗ ಮತ್ತೆ ಡೆಲ್ಲಿ ಹೈಕೋರ್ಟ್ ನಲ್ಲಿ ರಾಹುಲ್ ಗಾಂಧಿ ಅವರ ದ್ವಿಪೌರತ್ವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಬ್ರಹ್ಮಣ್ಯಂ ಸ್ವಾಮಿ ಪ್ರತ್ಯಕ್ಷ ಆಗಿರೋದು. ಇದರ ಬಗ್ಗೆ ಮುಂದೆ ಬೆಳವಣಿಗೆ ಆದ್ರೆ ಖಂಡಿತ ವರದಿ ಕೊಡ್ತೀನಿ.
ಇನ್ನೊಂದ್ ಕಡೆ ಮೇವು ಹಗರಣದಲ್ಲಿ ಸಿಲುಕಿ ಹಾಕಿಕೊಂಡು ಕನ್ವಿಕ್ಷನ್ ಆಗಿರ್ತಕ್ಕಂತ, ಜೈಲುವಾಸ ಸಹ ಅನುಭವಿಸಿ ಜೈಲುವಾಸ ಸಹ ಅನುಭವಿಸಿ ಬೇಲ್ ಮೇಲೆ ಈಗ ಹೊರಗಿರ್ತಕ್ಕಂತ ಲಾಲು ಪ್ರಸಾದ್ ಯಾದವ್ಗೆ ಸಂಕಷ್ಟದ ಮೇಲೆ ಸಂಕಷ್ಟ. ಮೇವು ಹಗರಣದಿಂದ ಒಂಬೈನೂರ ಐವತ್ತು ಕೋಟಿ ರೂಪಾಯಿ ಏನು ಲಾಸ್ ಆಗಿತ್ತು ಬಿಹಾರ ಸರ್ಕಾರಕ್ಕೆ, ಅದನ್ನ ಲಾಲು ಪ್ರಸಾದ್ ಯಾದವ್ ಅವರೇ ತಮ್ಮ ಪಾಕೆಟ್ ಇಂದ ಭರಿಸಬೇಕು, ಅವರಿಂದಲೇ ವಸೂಲಿ ಮಾಡೋದಕ್ಕೆ ಈಗ ತಯಾರಿಗಳಾಗಿರೋದು. ಹಾಗಾಗಿ ಹೇಳೋದು ಮೋದಿ ಹೈತೋ ಮುಮ್ಕಿನ್ ಹೇ ಅಂತ. ಈ ಬಗ್ಗೆ ಸಿಬಿಐ ಮತ್ತು ಇಡಿ ಜೊತೆಗೂ ಸಹ ಬಿಹಾರ ಸರ್ಕಾರ ಮಾತುಕತೆ ನಡೆಸೋದಕ್ಕೆ ತಯಾರಿ ಮಾಡಿದೆ. ನುಂಗಿ ನೀರ್ ಕುಡಿದ್ರಲ್ಲ ಒಂಬೈನೂರ ಐವತ್ತು ಕೋಟಿ ರೂಪಾಯಿ ದನಗಳ ಮೇವು, ದನಗಳಿಗೆ ಕೊಡ್ಬೇಕಾದ ಚಿಕಿತ್ಸೆಗೆ ಸಂಬಂಧಪಟ್ಟ ಹಣ ಅದು, ಅದನ್ನೂ ಬಿಡ್ಲಿಲ್ಲ ಆ ಪುಣ್ಯಾತ್ಮ. ಪೈಸೆ ಪೈಸೆ ಕಕ್ಕುವ ಪರಿಸ್ಥಿತಿ ಬಂದಿದೆ ನೋಡಿ ಈಗ. ಕಳೆದ ಮೂವತ್ತು ವರ್ಷಗಳ ಹಿಂದೆ ಮಾಡಿದ್ದ ಈ ಹಗರಣ ದೇಶಾದ್ಯಂತ ಮಾರ್ದನಿಸಿತ್ತು. ಈಗ ಅದು ತಾರ್ಕಿಕ ಅಂತ್ಯಕ್ಕೆ ಬರ್ತಾ ಇದೆ. ಬಿಹಾರ ಸರ್ಕಾರದಲ್ಲಿ ಬಿಜೆಪಿಯ ಉಪಮುಖ್ಯಮಂತ್ರಿ ಸಾಮ್ರಾಟ್ ಚೌಧರಿ ಅವರು ಕೈ ತೊಳ್ಕೊಂಡು ಹಿಂದೆ ಬಿದ್ದಿದ್ದಾರೆ. ಮೂವತ್ತು ವರ್ಷಗಳ ಹಿಂದೆ ಮೇವು ಹಗರಣ ಆದಾಗ ಲಾಲು ಪ್ರಸಾದ್ ಯಾದವ್ ಅವರು ಸಿಎಂ ಆಗಿದ್ರು. ಬಿಹಾರ ಮತ್ತು ಜಾರ್ಖಂಡ್ನ ಕೆಲವು ಜಿಲ್ಲೆಗಳಲ್ಲಿ ದನಗಳ ಮೇವು ಮತ್ತು ಚಿಕಿತ್ಸೆಗಾಗಿ ಎತ್ತಿಟ್ಟಂತಹ ದುಡ್ಡನ್ನು ಹೊಡೆದವರು ಇವರು. ಈಗ ಬಿಜೆಪಿ ಮತ್ತು ನಿತೀಶ್ ಕುಮಾರ್ ಅವರ ಬಿಹಾರ ಸರ್ಕಾರ ಲಾಲು ಪ್ರಸಾದ್ ಯಾದವ್ ಅವರ ಸಂಪತ್ತನ್ನ ಜಪ್ತಿ ಮಾಡಿ ಆ ಒಂಬೈನೂರ ಐವತ್ತು ಕೋಟಿ ರೂಪಾಯಿ ಲಾಸ್ ಅನ್ನ ವಸೂಲಿ ಮಾಡಬೇಕು ಅಂತ ಈಗ ಹೊರಟಿರೋದು. ಏನು ದುರಂತ ನೋಡಿ, ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಸಿಬಿಐ ತನಿಖೆ ಶುರುವಾಗಿದ್ದು ಈ ಹಗರಣಕ್ಕೆ ಸಂಬಂಧಪಟ್ಟಂತೆ. ಹಗರಣ ಆಗಿದೆ ಅಂತ ಪ್ರೂವ್ ಆದ ಮೇಲೂ, ಹಗರಣದ ಆರೋಪಿ ಅಪರಾಧಿ ಅಂತ ಪ್ರೂವ್ ಆಗಿ ಜೈಲುವಾಸ ಅನುಭವಿಸಿ ಬಂದ ಮೇಲೂ ಒಂಬೈನೂರು ಕೋಟಿ ರೂಪಾಯಿ ಸರ್ಕಾರದ ಬೊಕ್ಕಸಕ್ಕಾದ ನಷ್ಟನ ತುಂಬಿಕೊಳ್ಳೋದಿಕ್ಕೆ ಆಗಿರ್ಲಿಲ್ಲ. ಹಾಗಾಗಿ ಹೇಳುವುದು, ಜನ ತಮ್ಮ ಸರ್ಕಾರನ ಅಳೆದು ತೂಗಿ ಆಯ್ಕೆ ಮಾಡಬೇಕು. ಇಲ್ಲದೆ ಹೋದರೆ ಬಿಹಾರದಂತಹ ಮೇವು ಹಗರಣಗಳು ಮತ್ತೆ ಮತ್ತೆ ಘಟಿಸ್ತಾನೆ ಇರ್ತವೆ. ರಾಜಕಾರಣಿಗಳು ಸರ್ಕಾರದ ಜನರ ದುಡ್ಡನ್ನು ತಿಂದು ತೇಗಿ ಅವರ ನಾನಾ ತಲೆಮಾರಿಗಾಗುವಷ್ಟು ಮಾಡಿಕೊಂಡು ಇಟ್ಟು ಬಿಡ್ತಾರೆ. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.